ನಮಸ್ತೆ ಎಲ್ಲರಿಗೂ. ಇದು ಆಷಾಢ ಶುಕ್ರವಾರದ ಮೂರನೇ ವಾರ. ಎಂದಿನಂತೆಯೇ ನಾನು ನಮ್ಮ ಕೃಷ್ಣರಾಜನಗರದ ಮಾದೇಶ್ವರ ದೇವರ ಸನ್ನಿಧಿಗೆ ಬಂದು ದೇವರ ದರ್ಶನ ಹಾಗೆ ಪ್ರಸಾದವನ್ನು ಪಡೆದು ನಂತರ ನಮ್ಮ ಆದಿಶಕ್ತಿ ತೋಪಮ್ಮ ತಾಯಿ ದೇವರ ದರ್ಶನಕ್ಕೆ ಬರ್ತೇನೆ. ಎಂದಿನಂತೆಯೇ ಅಮ್ಮನವರ ದೇವಸ್ಥಾನ ಹೂವಿನಿಂದ ಅಲಂಕಾರಗೊಂಡು ಶೃಂಗರಿಸಲ್ಪಟ್ಟಿದೆ. ಹೂವಿನಿಂದ ಅಲಂಕಾರಗೊಂಡಿರುವ ಅಮ್ಮನವರನ್ನು ನೋಡುವುದೇ ನಮ್ಮ ಭಾಗ್ಯ. ವಾತಾವರಣ ಎಷ್ಟೇ ತಂಪಿರಲಿ, ಜೊತೆಗೆ ಮಳೆನೇ ಬಂದರೂ ಕೂಡ ಬರುವಂತಹ ಭಕ್ತಾದಿಗಳ ಸಂಖ್ಯೆ ಕೂಡ ಕಡಿಮೆ ಆಗಲ್ಲ. ಹಾಗೆ ಭಕ್ತಾದಿಗಳ ಹರಕೆ ಕೋರಿಕೆಗಳು ಕೂಡ ಎಂದಿನಂತೆಯೇ ನಡೆಯುತ್ತಲೇ ಇದೆ. ನಾನು ಕೂಡ ತಾಯಿಯ ದರ್ಶನವನ್ನು ಪಡೆದು ಹಾಗೆ ಪ್ರಸಾದವನ್ನು ಪಡೆದು ಇಲ್ಲಿಂದ ಹೊರಡ್ತೇನೆ. ನಂತರ ನಾನು ಇಲ್ಲಿಂದ ನಮ್ಮ ಕೃಷ್ಣರಾಜನಗರದ ಯಲ್ಲಮ್ಮ ತಾಯಿ ದೇವರ ತಾಯಿಯ ದರ್ಶನಕ್ಕೆ ಹೋಗ್ತೇನೆ. ಮೊದಲಿಗೆ ನಾನು ತಾಯಿ ಸೌದತ್ತಿಯ ಯಲ್ಲಮ್ಮನಿಗೆ ವಂದಿಸುತ್ತಾ ಇಲ್ಲಿಯ ದೇವಸ್ಥಾನದ ಬಗ್ಗೆ ನಿಮಗೆ ಹೇಳ್ತೇನೆ. ರೇಣುಕಾ ಯಲ್ಲಮ್ಮ ದೇವಿಯನ್ನು ಸೌದತ್ತಿಯಿಂದ ತಂದು ಕೃಷ್ಣರಾಜನಗರದಲ್ಲಿ ಪ್ರತಿಷ್ಠಾಪಿಸಿರುವುದಾಗಿ ಹೇಳುತ್ತಾರೆ. ಯಲ್ಲಮ್ಮನವರಿಗೆ ವಾರದ ಮಂಗಳವಾರ, ಶುಕ್ರವಾರಗಳಲ್ಲಿ ವಿಶೇಷವಾದ ಪೂಜೆ ಪುರಸ್ಕಾರಗಳು ನಡೆಯುತ್ತಲೇ ಬರುತ್ತಿವೆ. ಅಮ್ಮನವರಿಗೆ ಆಷಾಢದ ಶುಕ್ರವಾರಗಳಲ್ಲಿ ಕಾರ್ತಿಕ ಮಾಸದಲ್ಲಿ ವಿಶೇಷವಾದ ಹೂವಿನ ಅಲಂಕಾರ, ಅಭಿಷೇಕ, ಪೂಜೆ ಪುರಸ್ಕಾರಗಳು ನಡೆಯುತ್ತೆ. ಬರುವಂತಹ ಭಕ್ತಾದಿಗಳಿಗೆ ಪ್ರಸಾದದ ವಿನಿಯೋಗವೂ ಕೂಡ ಇಂದಿಗೂ ನಡೆದುಕೊಂಡು ಬರುತ್ತಲೇ ಇದೆ.
ವರ್ಷಗಳಿಂದ 1990ನೇ ಇಸ್ವಿಲಿ ಪ್ರತಿಷ್ಠಾಪನೆ ಆಗಿದೆ ಸವದತ್ತಿ ಯಲ್ಲಮ್ಮ ಅಂತ. ಈ ದೇವ್ರನ್ನ ಪೂಜೆ ಮಾಡೋದು ತುಂಬ ಒಳ್ಳೆಯದಾಗುತ್ತೆ, ಅಭಿವೃದ್ಧಿ ಆಗುತ್ತೆ, ಆಯುಷು ಎಲ್ಲ ತುಂಬ ಒಳ್ಳೆ. ಇದನ್ನು ಪೂಜೆ ಮಾಡಿಕೊಂಡು ತುಂಬ ಜನ ಇದು ಮಾಡ್ಕೊತಿದ್ದಾರೆ, ಇಷ್ಟಾರ್ಥಗಳನ್ನ ಈಡೇರಿಸ್ತಾರೆ ರೇಣುಕಾ ಯಲ್ಲಮ್ಮ ಅಂತ. ತುಂಬ ಪ್ರಸಿದ್ಧಿಯಾದ ದೇವರು ಇದು. ತುಂಬ ಇದಕ್ಕಾದ ತುಂಬ ಜನಗಳು ಬರ್ತಾರೆ ಇಲ್ಲಿಗೆ. ಮಂಗಳವಾರ, ಶುಕ್ರವಾರ, ಆಷಾಢ ಶುಕ್ರವಾರಗಳಲ್ಲಿ ತುಂಬ ವಿಭಿನ್ನವಾದ ಪೂಜೆ ಪುರಸ್ಕಾರ, ಜಪ ತಪ. ಆಮೇಲೆ ಕಾರ್ತಿಕ್ ಮಾಸದಲ್ಲಿ ಅಮ್ಮನವ್ರದ್ದು ಮೆರವಣಿಗೆ ಎಲ್ಲ ಇರುತ್ತೆ. ತುಂಬ ಒಳ್ಳೆ ಶಕ್ತಿಯುತವಾದ ದೇವರು ಯಲ್ಲಮ್ಮ ತಾಯಿ ಅಂತ ತುಂಬ ಪ್ರತಿಯುತವಾಗಿ ಪೂಜಾ ಪುರಸ್ಕಾರಗಳು ನಡೀತವೆ. ಯಲ್ಲಮ್ಮ ಅಂದರೆ ಅಲ್ಲಿಂದ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು ಅಂತ ಕೆಲವರು
ಅಂದ್ರೆ ಸೌದತ್ತಿಯಿಂದ ತಂದು ಪ್ರತಿಷ್ಠಾಪನೆ ಮಾಡಿ
ಸವದತ್ತಿಯಿಂದ ತಂದು ಪ್ರತಿಷ್ಠಾಪನೆ.
ತಾಯಿ ಎಲ್ಲರಿಗೂ ಸಕಲ ಸೌಭಾಗ್ಯವನ್ನು ಕರುಣಿಸಲಿ ಎಂದು ಹೇಳುತ್ತಾ ಇವತ್ತಿನ ನನ್ನ ಈ ವಿಡಿಯೋವನ್ನು ಮುಗಿಸುತ್ತಾ ಇದ್ದೇನೆ. ಇದರ ಕುರಿತಾದ ನಿಮ್ಮ ಅನಿಸಿಕೆ ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ನನಗೆ ಮರೆಯದೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.